ಈಗ ಮದ ಇದೆಯಾ ಡೋಬೆಣ್ಣ ಅದಕ್ಕೆ?
ಮದ ಇದೆ.
ಎಷ್ಟು ದಿನ ಆಯಿತು ಮದ ಬಂದು?
ಮದ ಅಲ್ಲಿ ಕಾಲಲ್ಲೇ ಬಂದಿತ್ತು ಅದು.
ಅಲ್ಲೇ ಬಂದಿತ್ತಾ? ಹಿಡಿಬೇಕಾದ್ರೆ
ಹಿಡಿಯೋತ್ತಿಗೆ ಕಮ್ಮಿಯಾಗಿ ಅದು ಅದನ್ನ ತಿಳ್ಕೊ ಅಲ್ಲಿಂದ
ಎಷ್ಟು ಗಲಾಟೆ ಮಾಡ್ತಾನೆ
ಗಲಾಟೆ ಮಾಡ್ತಾನೆ ಅಂದರೆ. ವೇದ ಅಂದ್ರಲ್ಲ ಅದು ಪೂರ್ತಿ ಅಲ್ಲಿ ಹತ್ತಿ ನಿಂತ್ಕೊಂಡು ಎಲ್ಲ ನೆಸುತ್ತಿತ್ತು ಮೇಲೆ ಎಲ್ಲ ಕ್ರಾಲ್ನೇ ಎಲ್ಲ ಎದುರಿ ಹೋಗಿದ್ರು.
ವೇದ. ಹಾಂ, ಓ, ಅದು ವೇದನಾ? ಹ್ಞೂ, ಹಾಂ,
ಹತ್ತಿ ಬಿಡ್ತಲ್ಲ ಅದ್ರ ಮೇಲೆ, ಅದ್ರ ಮೇಲೆ ಕಾಲು ಏನು ಕೊಂಬಲ್ಲ ಮೇಲೆ, ಮತ್ತೆ ಮೂರು ಬಡಿಗೆ ಸೇರಿಸ್ಕೊಂಡು ಹಿಂಗೆ ಅಡಿ ಹಾಕಿ ಹಿಂಗೆ ಮೇಲೆ ಎತ್ತು ಅಲ್ಲಿ ಕಿತ್ತು ಬಿಸಾಡಿ ಹೊರಗಡೆ ಹೋಗಂಗೆ.
ಓ,
ಈ ರಾಜೇಂದ್ರ ಆನೆ ರಾಜಕುಮಾರ್ ಅವರು ಅವನು ಕೊಂಬಲ್ಲಿ ಕೂತ್ಕೊಂಡು ಬರೋ ರೀತಿಯೆಲ್ಲ ಕಾಣಿಸ್ಕೊತದಲ್ಲ.
ಹ್ಞೂ. ಎಲ್ರಿಗೂ ನಮಸ್ಕಾರ. Kathahandaraಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ದುಬಾರೆ ಕ್ಯಾಂಪಲ್ಲಿ ಸದ್ಯದಲ್ಲಿ 3 ಆನೆಗಳು ಕ್ರಾಲಲ್ಲಿದ್ದಾವೆ. ಹೊರಗಡೆ ಕ್ಯಾಪ್ಚರ್ ಆದಮೇಲೆ ನೀವು ನೋಡ್ತಾ ಇರೋಂಥ ಈ ಕಡೆಯಿಂದ ಆನೆ, ಇದು ಮಕನ ಆನೆ. ಅದ್ರ ಪಕ್ಕ ಮೊನ್ನೆ ಮೊನ್ನೆ ತಿತಿಮತಿಯ ದೇವರಪುರ ಅನ್ನೋ ಒಂದು ಗ್ರಾಮದಲ್ಲಿ ಹಿಡಿದಂಥ ಒಂದು ಆನೆ, ಅದು ಆ ಕಡೆ ಇರೋದು ವೇದ ಆನೆ. ಕ್ರಾಲ್ ಇರೋದು 2 ರೂಮು. ಇಲ್ಲಿ ಈ 2 ಆನೆಗಳನ್ನ ನೋಡ್ತೀರಾ. ಅದ್ರ ಪಕ್ಕದಲ್ಲಿ ಇನ್ನೊಂದು ಕ್ರಾಲ್ ಇದೆ. ಅದರಲ್ಲಿ ಇಲ್ಲೇ ಸೋಮವಾರಪೇಟೆ ಹತ್ರ ಹಿಡಿದಂಥ ಕಾಜೂರು ಕರ್ಣ ಆನೆ ಈಗ ಈ ಆನೆ ಇಲ್ಲಿದೆ. ಸದ್ಯಕ್ಕೆ ಈ 3 ಆನೆಗಳು ಕೂಡ ಈ ಕ್ರಾಲಲ್ಲಿ ಇದ್ದಾವೆ. ಈ ಕ್ರಾಲು ವಿಡಿಯೋ ಅಂತ ಬಂದಾಗ ನಮಗೆ ನೆನಪಾಗದೆ ಡೋಬೆಣ್ಣ. ಇವತ್ತು ಮತ್ತೆ ಡೋಬೆಣ್ಣ ಭಾಳ ದಿನ ಆದಮೇಲೆ ನಮಗೆ ವಿಡಿಯೋ ಕೊಡ್ತಾ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಡೋಬೆಣ್ಣ ನಮಸ್ತೆ, ಹೇಗಿದ್ದೀರಾ ಡೋಬೆಣ್ಣ?
ನಮಸ್ತೆ ಮೇಡಮ್. ಪರವಾಗಿಲ್ಲ, ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ? ಹಾಂ ಡೋಬೆಣ್ಣ, ಈಗ 3 ಆನೆಗಳು ಕ್ರಾಲಲ್ಲಿ ಇದ್ದಾವೆ. ಈಗ ಇದು ಯಾವ ಆನೆ, ಆ ಕಡೆದು ಯಾವ ಆನೆ,
ಇದು ಮಕೋನ ಅಂತೇಳಿ ನಾವು ಕರಿತೀವಿ ಇದನ್ನು.
ಎಲ್ಲಿ ಹಿಡ್ದಿದ್ದು?
ರಾಮನಗರ ಈ ಭಾಗದಲ್ಲಿ ಹಿಡಿದಂಥ ಆನೆ ಇದು.
ಹ್ಞೂ ಹ್ಞೂ
ವೇದ ಅಂತೇಳಿ ಮತ್ತು ಆ ಕಡೆ ಏನೋ ನೀವು ಹೇಳಿದಿರಲ್ಲ ಈಗ, ಅದು ಅದೇ ಮೊನ್ನೆ ದೇವರಪುರ ಈ ಭಾಗದಲ್ಲಿ ಹಿಡಿದಂಥ ಆನೆ.
ಹಿಡ್ದು
ಅದು ಕಾಜೂರು ಹತ್ರ ಕರ್ಣ ಅಂತ ಏನೋ ಅಲ್ಲಿನವರು ಅದನ್ನ ದಿನನಿತ್ಯ ಎದ್ದು ಡ್ಯೂಟಿ ಮಾಡ್ತಾರಲ್ಲ ಹುಡುಗರು, RRTನವರು, RRTನವರು ಅದಕ್ಕೆಲ್ಲ ಒಂದೊಂದು ಹೆಸರುಗಳನ್ನ ಹಾಕಿರ್ತಾರೆ ಆ ಭಾಗದಲ್ಲಿ.
ಕಾಜೂರು ಕರ್ಣ. ಹ್ಞೂ ಹ್ಞೂ
ಹಂಗಾಗಿ ಅದನ್ನ ಕರ್ಣ ಅಂತ ಹೇಳ್ಕೊಳ್ತಾರಂಥದ್ದು.
ಹ್ಞೂ
ಈ ಮೂರು ಆನೆ ಈಗ ಇವೆಲ್ಲ
ಹ್ಞೂ
ಒಂದು ಕಡೆ ತೊಂದರೆ ಕೊಡ್ತಾಯಿದೆ ನಮಗೆ, ಹೊಡೀತದೆ ಗಾಡಿಗೆ, ಬೆರೆಸ್ತದೆ, ನಾವು ಮನುಷ್ಯರನ್ನ ಕೊಲ್ತಾ ಇದೆ, ಇದು ಎಷ್ಟೋ ಜನರನ್ನ ಕೊಂದಿದೆ, ಗಾಡಿಗೂ ಎಷ್ಟೋ ಹೊಡೆದಿದೆ, ರೋಡು ಬಿಡ್ತಾಯಿಲ್ಲ, ರೋಡ್ನಲ್ಲೇ ಬರ್ತದೆ, ಎಲ್ಲ ಗಲಾಟೆ ಮಾಡುವಂಥ ಆನೆಗಳನ್ನೆಲ್ಲ ಹಿಡಿಬೇಕು ಅಂತ ಊರು ಗ್ರಾಮಸ್ಥರೆಲ್ಲ ಕೇಳಿದಾಗ ಇವೆಲ್ಲ ಈ ಮೂರು ಆನೆನೆಲ್ಲ ಹಿಡಿದು ತಗೊಂಡು ಬಂದು ನಾವಿಲ್ಲಿ ಕ್ರಾಲಿಗೆ ಸೇರಿಸಿರೋಂಥದ್ದು.
ಹ್ಞೂ ಹಾಂ
ಅದರಲ್ಲಿ ಈಗ ಏನು ಹೇಳ್ಬಿಡ್ತೇವೆ ಅಂದರೆ, ಇನ್ನೇನು ಮಾಡೋಣ, ಈಗ ಆನೆ ಹಿಡಿಯೋದು ಒಂದು ಕಡೆ ಜಾಸ್ತಿ ಆಯಿತು ಅಂತಲೂ ಹೇಳ್ಕೊಬೋದು ನಮ್ಮ ಇವು ಜನಗಳು.
ಆನೆಗಳು. ಹೌದು. ಹ್ಮ್
ಕೆಲವು ಅದು ಒಂದು ಏನು ಹೇಳ್ತಾ ಇದ್ದಾರೆ, ಆನೆ ಅಂದರೆ ಪ್ರೀತಿನೇ, ಯಾರಿಗಾದ್ರೂ ಖುಷಿ ಬರೋವಂಥ ಒಂದು ಪ್ರಾಣಿ ನೋಡಲಿಕ್ಕೆ.
ಹ್ಮ್
ಅಂಥವನ್ನ ಯಾಕೆ ಜಾಸ್ತಿ ಹಿಡಿತೀರಾ ಅಂತಲೂ ಕೇಳ್ಬೋದು ಬೇಕಾದ್ರೆ. ಜಾಸ್ತಿ ಹಿಡಿಯೋದ್ರ ವಿಧಿ ಇಲ್ಲ ಅಲ್ಲಿ. ಒಂದು ಕಡೆ ಅದು ಸಹ ಅಷ್ಟೇ ಹೊಟ್ಟೆಪಾಡು. ಎಲ್ಲರೂ ಹೋಗಿ ನುಗ್ಗಿ ಅವರವರ ಜಮೀನುಗಳಲ್ಲೆಲ್ಲ ಇರೋ ಬೆಳೆಗಳನ್ನ ತಿಂದು ಹೊದ್ದು ಆಟಾಡಿ ನಾಶ ಮಾಡಿ ಮತ್ತೆಲ್ಲಿಂದ ಅಲ್ಲೇ ಅದು ತಿನ್ನಲಿಕ್ಕೋಸ್ಕರ ಯಾರು ಬೆಳೆ ಮಾಡ್ತಾರೆ, ಬೆಳೆ ಕಾಯ್ತಾರೆ ಅಂಥವ್ರನ್ನೇ ಬೆರೆಸಿ ತಿನ್ನಬೇಕು. ಈ ಥರ ಹೊಟ್ಟೆಪಾಡಿಗೋಸ್ಕರ
ಯಾವಾಗ ಕೊಲೆ ಮಾಡುತ್ತೋ ಅವಾಗ ಹಿಡಿಬೇಕು ಅಂತ ಡಿಸೈಡ್ ಮಾಡ್ತೀರಾ?
ಎಲ್ಲ ಜನಗಳೇ ಎದ್ಬಿಡ್ತಾರೆ ಅದು ಹಿಡಿಬೇಕು ಅಂತೇಳಿ.
ಹಿಡಿಬೇಕು ಅಂತ.
ಹೌದು, ಈಗ ಇಲ್ಲಿರೋ ಜನಗಳನ್ನು ಬಂದು ಇಲ್ಲಿ ನೋಡ್ತಾರೆ, ದೇಶ ವಿದೇಶದಿಂದೆಲ್ಲ ಬರ್ತಾರೆ.
ಹ್ಮ್ ಹ್ಮ್
ಆದರೆ ಎಷ್ಟೋ ಜನರಿಗೆ ಬೇಡ ಅನಿಸ್ತದೆ ಅದು ಮಾಡಿದಾಗ.
ಹ್ಮ್
ಇನ್ನೊಂದು ಕಡೆ ನೋಡಿದಾಗ ಎಷ್ಟೋ ಜನರು ಖುಷಿ ಮಾಡೋಂಥವ್ರು ಇದ್ದಾರೆ.
ಹ್ಮ್
ಹಾಗೆ ಇದು ಒಂದು ಕಡೆ ನಾವು ಯೋಚನೆ ಮಾಡಲಿಕ್ಕೆ ಹೋದಾಗ ಎಲ್ಲ ಥರ ಎಲ್ಲರಿಗೂ ಒಂದು ಈ ಭೂಮಿ ಮೇಲೆ ಸಮಾನತೆ ಇದೆ.
ಹೌದು. ನಿಮ್ಮ ಮಕನ ಆನೆಯನ್ನ ಈಗ ಹಿಡ್ದಿದ್ದೀರಾ, ಇದು ಹೇಗಿದೆ ಡೋಬೇಣ, ಇದು ಹೇಗಾಗುತ್ತೆ ಮುಂದೆ ನೀವು ನೋಡಿರೋ ಥರ?
ಹಾಂ,
ಎಷ್ಟು ದಿನ ಆಯಿತು ಈಗ ಕ್ರಾಲ್ಗೆ ಹಾಕಿ?
ಒಂದು ತಿಂಗಳು ದಾಟಿದೆ ಈಗ, ಒಂದು ತಿಂಗಳು 10 ದಿನ ಆಗಿದೆ ಈಗ.
ಒಂದು ತಿಂಗಳು ದಾಟಿದೆ. ಹ್ಞೂ ಹ್ಞೂ ಬೇರೆ ಏನಾದ್ರು ಹೆಸರಿಟ್ಟಿದ್ದೀರಾ ಇವಕ್ಕೆ?
ಇಲ್ಲ ಇಲ್ಲ ಇಲ್ಲ, ಹಾಕಿಲ್ಲ ಹಾಕಿಲ್ಲ, ಮಕನಾಗೆ ಹೆಸರು ಹಾಕಿಲ್ಲ.
ಇಲ್ಲ. ಹ್ಞೂ ಈಗ ಮಕನ ಏನು ಮಾಡ್ತಾ ಇತ್ತು ಅಲ್ಲಿ ರಾಮನಗರ ಭಾಗದಲ್ಲಿ?
ಅವು ಹಿಂಗೇನೆ ಇದೇ ಜಾಸ್ತಿ ಎಲ್ಲವರ ಬೆಳೆ ಹತ್ರ ಹೋಗ್ತಾ ಇದ್ದಿದ್ದು. ಯಾರ್ಯಾರು ಬೆಳೆದಿದ್ದಾರೆ ಅಲ್ಲಿಗೆಲ್ಲ ಹೋಗಿ ಊರಿಗೆ ನುಗ್ಗಿ ಬಿಡ್ತಿತ್ತು ಬೇಗ.
ನಾಶ ಮಾಡ್ತಾಯಿತ್ತು. ಹ್ಞೂ ಹ್ಞೂ
ಮತ್ತು ಈ ಥರ ಎಲ್ಲ ಬಂದು ನೋಡಿದಾಗ ಜನಗಳು ಮತ್ತೆ ಕೊಂದು ಬಿಡ್ತಂತೆ ಅದು.
ಹಾಂ,
ಆ ಕೊಲೆ ಬಂದಾಗ ಎಳೆದು ಬಿಡೋಕ್ಕೆ ಬರ್ತದೆ
ಯಾವ ಥರ ಇದೆ ಇದು ಮಕನ?
ಮಕನದು.
ಹ್ಞೂ
ಈಗ ಇಲ್ಲಿ ಸೇರಿಸಿ ಇಲ್ಲಿ ಈಗ ಅಲ್ಲಿ ಕೇಳ್ಕೊಂಡು ತಿನ್ನೋದು ಮತ್ತು ಇದರಲ್ಲೆಲ್ಲ ಬಂದಾಗ ಒಂದು ತಿಂಗಳಲ್ಲಿ ಈಗ ಒಳ್ಳೆಯ ಅನುಭವದಲ್ಲೇ ಇದೆ.
ಸೊಪ್ಪು ತಿನ್ನೋದು. ಹ್ಞೂ ಹ್ಞೂ
ಮತ್ತು ಅದನ್ನು ಕೆಲಸಕ್ಕೆ ಉಪಯೋಗಿಸ್ಬೇಕಾದ್ರೆ ಆನೆ ಕಟ್ಟಿ ಎಳಿಸೋಂಥದ್ದು. ಈಗ ಮತ್ತೆ ಆನೆನ ಹಿಡಿಬೇಕು ಅಂತ ಸರ್ಕಾರಿ ಕಾನೂನು ಆರ್ಡ್ರ್ ಮಾಡಿದಾಗ ಇಂಥವಕ್ಕೆಲ್ಲ ಕಲಿಸಿದರೆ ಒಳ್ಳೆ ಶಕ್ತಿ ಇರ್ತದೆ ಅದಕ್ಕೆ.
ಹ್ಞೂ ಹ್ಞೂ
ಆಮೇಲೆ ಅದು ಕಟ್ಟಿದರೆ ಸಾಕು, ಎಳ್ಕೊಂಡು ಬರ್ತದೆ. ಈಗಾಗಲೇ ಒಂದು ಮಾರ್ತಂಡ ಒಂದು ಇದೆಯಲ್ಲ, ಅದು ಈಗ ಇಲ್ಲಿ ಆನೆ ಎಳೀತದೆ, ಇಲ್ಲಿಂದ ಇಲ್ಲಿಗೆ ಎಳ್ಕೊಂಡು ಬರ್ತದೆ.
ಆನೆ ಕಟ್ಟಿ ಎಳೀತದೆ. ಹಾಂ, ಹೌದಾ? ಹ್ಞೂ, ಪರವಾಗಿಲ್ಲ.
ಆಗ ಹಾಗೆ ಒಂದು ಕೆಲಸನ ಕಲಿಸುವಂಥದ್ದು ಅದಕ್ಕೆ.
ಆ ಥರ ಕಳಿಸ್ತೀರ ಏನು? ಹ್ಞೂ ಹ್ಞೂ
ಈ ರೀತಿಯೆಲ್ಲ ಕೆಲಸ ಮಾಡಲಿಕ್ಕೆ ಬೇಕಾಗಿರ್ತದೆ ಅನ್ನೋದು ಈಗ ನಮಗೆ. ಮತ್ತು ಇನ್ನೆಲ್ಲಿ ಬಿಟ್ಟರು ತಾನೇ ಇನ್ನು ಅದೇ ಮಾಮೂಲಿ ಅದ್ರದ್ದು ಏನಿದೆ ಅದೇ ಮಾಡ್ತದೆ. ಅದು ತೊಂದರೆ ಕೊಡೋ ವಿಷಯಕ್ಕೆ ಹೋಗಿರ್ತೇವೆ.
ಹೌದು. ಹ್ಞೂ ಹ್ಞೂ ಎಷ್ಟು ವಯಸ್ಸು ಬೆಳಗ್ಗೆ ಅದಕ್ಕೆ?
ಅದಕ್ಕೆಲ್ಲ ಈಗ ಅದೇ ಈ ವಯಸ್ಸುಗಳಲ್ಲಿ ಇನ್ನೂ ಸರಿಯಾದ ರೀತಿಲಿ ಅವರು ಬೇರೆ ಥರನೇ ಬರೆದು ಹಾಕಿರ್ತಾರೆ.
ಹ್ಞೂ ಹ್ಞೂ
ನಮ್ಮ ಅಂದಾಜುಗಳು ನಾವು ಹೇಳಿರ್ತೀವಿ ಅದೇ.
ನಿಮ್ಮ ಅಂದಾಜಲ್ಲಿ ಎಷ್ಟಾಗಿರ್ಬೋದು?
ಇದಕ್ಕೆ ಈಗ ಒಂದು 48, 50ಗೆ ಹತ್ತಿರ ಸೇರ್ತದೆ.
ಹ್ಞೂ 48 ಆಗಿರ್ಬೋದು. ಹ್ಞೂ
ಆ ಕಡೆದಕ್ಕೂ ಹಂಗೇನೆ 49, 50 ಅಂತೇಳಿ ಎರಡು ಅಂದಾಜು ಹಾಕ್ಕೊಂಡಿರ್ತೀವಿ.
ಆ ಕಡೆ ಇದು. ಹ್ಞೂ ಅವತ್ತು ಜಗನ್ನಾಥ್ ಸರ್ ಒಂದು 42ರಿಂದ 43 ಆಗಿದೆ ಅಂತ ಹೇಳಿದ್ರು ಹಿಡಿಬೇಕಾದ್ರೆ, ಹಂಗಂತ ಹೇಳ್ತಾ ಇದ್ರು.
ಅದೇ ಹಾಂ ಹೌದು. ಅಂದರೆ ನಮ್ಮ ಅಂದಾಜಲ್ಲಿ ಹಿಂಗಿರ್ತದೆ.
ಹಂಗೆ.
ಯಾಕೆಂದರೆ ಅದು ಸಹ ಅಂದಾಜೆ, ಎಲ್ಲವೂ ಒಂದು ಅದನ್ನು ಪೂರ್ತಿ ಕಂಡುಹಿಡಿಯೋ ರೀತಿ ಇದುವರೆಗೂ ಇಲ್ಲ.
ಹ್ಞೂ ಹ್ಞೂ
ಅಂದರೆ ಅದ್ರ ತಾನೇ ನಮ್ಮ ಅಂದಾಜು ಒಂದು ಹಾಕಿದ್ದಾಗ ಅದು ಅಷ್ಟು ಬರ್ತದೆ, 50ಕ್ಕೆ ಹತ್ತಿರ ಸೇರಿದೆ ಅಂತ.
ಹತ್ರ ಹತ್ರ. ಎಷ್ಟು ಅರ್ಧ ವಯಸ್ಸು.
ಒಳ್ಳೆ ಅರ್ಧ ವಯಸ್ಸು ಈಗ.
ಎಷ್ಟು ಎತ್ತರ ಇದೆ ಅದು?
ಇದು 8, 8.5 ಇದೆ ಇದು.
ಹ್ಞೂ. ಹೌದಾ? ಓ, ಪರವಾಗಿಲ್ಲ.
8.5, ಅದು ಸಹ 8.5ನೇ, ಅದು ಸಹ 8 1 8.75 ಇದೆ ಅದು.
ಹ್ಞೂ. ಅದು ವೇದ. ಓ, ಯಾವುದಿದು? ಕಾಜೂರು ಕರ್ಣ. ಹ್ಞೂ ಹ್ಞೂ.
ಕಾಜೂರ್ದು ಕರ್ಣ ಅದು ಸ್ವಲ್ಪ ದೊಡ್ಡ ಸೈಜಿನೇ ಕಾಣಿಸ್ತದೆ, ಎತ್ತರನೇ ಇದ್ದಾವೆ.
ಮೂರು ಆನೆಗಳು ಒಳ್ಳೆ ಎತ್ತರ ಇದ್ದಾವೆ. ಹ್ಞೂ.
ಕೆಲಸಕ್ಕೆ ಒಳ್ಳೆ ಹೆಲ್ಪು ತಗೊಂಡು ಮಾಡಿದರೆ ಸರಿಯಾದ ಕೆಲಸನೇ ಮಾಡ್ತವೆ ಅಂತ ಅಂದಾಜು ಹಾಕ್ಕೊಂಡಿದ್ದೀವಿ ನಾವು.
ಒಳ್ಳೆ ಹೆಲ್ಪ್ ಮಾಡಿಸೋದಂತ. ಹ್ಞೂ ಹ್ಞೂ. ಈಗ ವೇದ ಆನೆನ ನೀವು ನೋಡಿದ್ದೀರಾ, ಅದು ಯಾವ ಥರ ಇದ್ದಾನೆ ಅವನು?
ಹೌದು. ವೇದಾನೆ ಇಲ್ಲಿಗ ಇಲ್ಲಿರೋ ಆನೆ ಥರದಲ್ಲಿ ಅದು ಇತ್ತ ಒಂದು ಸ್ವಲ್ಪ ಚೇಂಜಸ್. ಅದು
ಚೇಂಜಸ್ಸು ಏನು ಚೇಂಜಸ್ ಡೊಬೆಣ?
ಚೇಂಜಸ್ ಅಂದರೆ ಅದರ ಮುಖದ ಕಲೆ ಲುಕ್ ಇದೆಯಲ್ಲ, ಅದು ಬೇರೆ ಥರನೇ ಕಾಣಿಸ್ಕೋತದೆ.
ಹಾಂ ಹಾಂ
ಈಗ ಅದ್ರ ಲುಕ್ನೇ ಬೇರೆ, ಇದ್ರ ಲುಕ್ನೇ ಬೇರೆ, ಹಿಂಗೆ ಒಂದೊಂದು ಥರದಲ್ಲಿ ಇದೆ ಈಗ. ಅದು ಇಲ್ಲಿರೋ ಆನೆ ಗುಂಪಿನಲ್ಲಿ ಬೇರೆ ಥರನೇ ಕಾಣಿಸ್ಕೊತದೆ ಅದು.
ಹಾಂ ಹಾಂ
ಮೊನ್ನೆ ಅಲ್ಲಿಂದ ತೀರ್ಥಮತಿಯಿಂದ ಬಂದವರು ಮತ್ತು ನಮ್ಮ ಕಡೆ ಹುಡುಗರನ್ನ ಅವರು ಏನು ಹೇಳಿದ್ದಾರೆ ಅಂದರೆ, ಈ ರಾಜೇಂದ್ರ ಆನೆ ರಾಜ್ಕುಮಾರ್ ಅವರು ಅವನು ಕೊಂಬಲ್ಲಿ ಕೂತ್ಕೊಂಡು ಬರೋ ರೀತಿಯೆಲ್ಲ ಕಾಣಿಸ್ಕೊತದಲ್ಲ ತಿಳ್ಕೊಂಡೆಲ್ಲ ಒಂದು ಶೂಟಿಂಗಲ್ಲಿ, ಆ ಥರನೂ ಮುಖದ ವರ್ಷ ಕಾಣಿಸ್ಕೊತದೆ ಅಂತ ಒಬ್ಬರು ಹೇಳಿದರು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ, ಆ ಥರ ಅಂತ. ಹಾಂ. ಓ, ಯಾವುದು ಒಂದು ವೇದನ್ ನೋಡಿ. ಹಾಂ,
ವೇದನ ನೋಡಿ ಆ ಥರ ಒಂಥರ ಅದರ ಲುಕ್ ಇರೋದು ಹಂಗೆ ಅಂತ.
ಆ ಥರ ಅಂತ. ಹಾಂ
ಹಾಂ, ಇನ್ನೊಬ್ಬರು ಹೇಳ್ತಾರೆ ಅಂದರೆ ಬಲರಾಮ, ಹಾಂ, ಬಲರಾಮ ಆನೆಗೆ ಜೋಡಿ ಮಾಡಿದರು.
ಹಾಂ
ಬಲರಾಮ ಆನೆ ಕೊಂಬು ಥರನೇ ಕೊಂಬೆಲ್ಲ ಇರಾಗ ಒಂದು ಅದಕ್ಕೆ ಮುಖ ಸ್ವಲ್ಪ ಅಗಲ ಇತ್ತು, ಇದಕ್ಕೆ ಸ್ವಲ್ಪ ಮುಖ ಸಿಕ್ಕದಾಯ್ತಲ್ಲ, ಅದರಿಂದ ಇಲ್ಲ ಅದು ಆ ಥರ ಅಲ್ಲ, ಕೊಂಬು ಬರ್ತದೆ, ಕೊಂಬು ಯಾಕಂದರೆ ಒಳ್ಳೆ ಉದ್ದ ಇದೆ, ಆ ಥರ ಕಾಣಿಸ್ಕೊತದೆ.
ಹ್ಞೂ
ಹೀಗೆಲ್ಲ ಈ ಥರ ಎರಡು ಅಂದಾಜು ಹಾಕಿದರೆ ಹಾಗೆ ಕಲರ್ ಸ್ವಲ್ಪ ಆಚೆ ಈಚೆ ಮುಖದಲ್ಲಿ ಲುಕ್ಕು ಚೇಂಜ್ ಆಗಿದೆ.
ಹಾಂ. ಅದ್ರ ಕೊಂಬು ಆಚೆ. ಹೌದು. ಅಲ್ಲ, ಅದ್ರ ಕೊಂಬು ವೇದನ ದಂತಗಳು ಹೆಂಗಿದಾವೆ ಅಂದ್ರೆ ಕೋರೆಗಳು ಈ ಥರ ಇದಾವೆ ಅಲ್ವಾ ಡೊಬೆಣ್ಣ?
ಹೌದು, ಉದ್ದ ಉದ್ದ ಹೆಂಗಿದೆ ಹಂಗೇನೆ ಇದೆ ಅದು, ಒಳ್ಳೆ ಚೆನ್ನಾಗಿದೆ ಅದು.
ಅಷ್ಟು ಚೆನ್ನಾಗಿ ಉದ್ದುದ್ದಕ್ಕೆ. ಅದೇ ಹಂಗೆ ಒಳ್ಳೆ ಚೆನ್ನಾಗಿದೆ.
ಅದರಿಂದ ಆನೆ ಕೆಲಸಕ್ಕೆ ಹೇಳಿದಂಗೆ ಇರ್ತದೆ.
ಹ್ಞೂ, ಹೇಳ್ದಂಗೆ. ಈಗ ಡೊಬೆಣ್ಣ, ಮಕನ ಆನೆಗಳನ್ನ ದಸರಕ್ಕೆ ಬಳಸಲ್ವಾ?
ಇಲ್ಲ
ಯಾಕೆ ಬಳಸಲ್ಲ?
ಅಂದರೆ ಇದು ಗಂಡಾನೆ ಆಗಿರ್ತದೆ, ಅಲ್ಲಿ ಅಂಬರಿಯವರ ಆನೆ ಗಂಡಾಗಿನೇ ಆಗಿರ್ತದೆ.
ಗಂಡಾನೆ. ಹಾಂ
ಆ ಗಂಡಾನೆ ಬಂದಾಗ ಏನಿರ್ತದೆ, ಕೋಪ ಇರ್ತದೆ ಅದಕ್ಕೆ.
ಹಾಂ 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 ಹಾಂ.
ಒಂದೊಂದು ಆನೆಗೆ ಮದ ಬಂದಿರ್ತದೆ ಈ ದಸರಾ ಟೈಮಲ್ಲಿ.
ಓ, ದಸರಾ.
ಈ ಅರ್ಜುನ ಅಂತ ಒಂದು ಹಂಗೆ ಕಾಣಿಸ್ಕೊತಿತ್ತು, ವರ್ಷ ವರ್ಷನೂ ಮದ ಬಂದು ಏನು ಫುಲ್ಲು ತನ್ನದೇ ಆದ ನಿಗದಲ್ಲಿ ಇರ್ತಿತ್ತು ಅದು.
ಹ್ಞೂ, ಯಾರು ಅರ್ಜುನ?
ಮತ್ತು ನಾವು ಈ ನಮ್ಮ ಆನೆ ಮಾವುತ ಕವಡಿ ಹೇಳ್ದಂಗೆ ಕೇಳ್ತಿತ್ತು, ಅವ್ರ ಮಾವುತರು ಹೇಳ್ದಂಗೆ. ಅದು ತಿಳ್ಕೊಂಡಾಗ ಏನು ಮಾಡ್ತಿತ್ತು ಅಂದರೆ ಅದರಿಂದ ಕೆಲಸ ಮಾಡ್ತಿತ್ತು.
ಹ್ಞೂ.
ಇದು ಏನು ಮಾಡ್ತೇವೆ ಅಂದರೆ ಈ ಮದ ಬಂದಾಗ ಕೋಪ ಜಾಸ್ತಿ.
ಹೌದು.
ಹಾಂ, ಕೋಪ ಬಂದಾಗ ಈ ಸ್ಮೆಲ್ ತಗೊಳ್ತಾರಲ್ಲ, ಆ ಸ್ಮೆಲ್ ಹಿಂಗೆ ತಗೊಂಡಾಗ ಸಿಡ್ಡು ಹಿಡಿದು ಗೊತ್ತು ಮಾಡಿಬಿಡ್ತದೆ, ಓ ಇದು ಗಂಡಾನೆ ಅಂಥೇಳಿ.
ಹಾಂ. ಹ್ಞೂ ಹ್ಞೂ ಅಂತ
ಅಂಥ ಟೈಮಲ್ಲಿ ಇದನ್ನು ಹತ್ತಿರ ಸೇರಿಸ್ಬಾರ್ದು ಅಂತಲೇ ಇರೋದು. ಈ ಮದ ಬಂದ ಟೈಮಲ್ಲಿ ಗಲಾಟೆಗೆ ಅದು ಆನೆಗೆ ತಗೊಳ್ಳೋದಿಲ್ಲ, ಗಂಡಾನೆ ತಗೊಳ್ಳೋದು
ಗಲಾಟೆ ಆಗೋ ಥರ ಇರುತ್ತೆ. ಹ್ಞೂ. ಅದಕ್ಕೆ ಅದು ತಗೊಂಡು ಹೋಗಲ್ಲ. ಈ ಮಕನ ಆನೆಗಳಿಗೂ ಮದ ಎಲ್ಲ ಬರುತ್ತೆ ಅಲ್ಲ?
ಬರ್ತದೆ.
ಬರುತ್ತೆ.
ಈಗ ಮಾಮೂಲಿ ಏನು ಇವಕ್ಕೆಲ್ಲ ಬರ್ತದೆ ಅದೇ ಥರ ಬರ್ತದೆ, ಅದೇ ಥರ ಗಂಡಾನೆಗೆ ಅದು ಬಂದೇ ಬರ್ತದೆ.
ಹಾಂ, ಅದೇ ಸೇಮ್ ಅದೇ ಥರ. ಹ್ಞೂ
ಮತ್ತು ಅದು ಒಂದು ಏನು ಕ್ವಾರೆ ಇದೆ ಒಳಗೆ ಒಂದು ಎಷ್ಟಿಷ್ಟು ಇರ್ತದೆ, ಎಷ್ಟು ಸ್ವಲ್ಪ ಅಂದರೆ ಹೊರಗಡೆ ಬರೋದಿಲ್ಲ, ಹೊರಗಡೆ ಕಾಣಿಸ್ಕೊಳ್ತದೆ ಅದು.
ಹ್ಞೂ ಹ್ಞೂ ಹ್ಞೂ. ಹೊರಗಡೆ ಕಾಣಿಸ್ಕೊಳ್ಳಲ್ಲ. ಹ್ಞೂ.
ಈಗ ಅದೇ ಈಗ ಮಕನ ಆನೆನ ಇದು ಬೇರೆ ಬೇರೆ ಆನೆಗಳನ್ನ ಕಟ್ಟಿ ಎಳೆಯೋಕ್ಕೆಲ್ಲ ಬಳಸ್ಬೋದು, ಕಾಡು ಕ್ಲೀನ್ ಮಾಡೋಕ್ಕೆಲ್ಲ ಬಳಸ್ಬೋದು.
ಬಳಸ್ಬೋದು
ಈಗ ವೇದಾಂತ ಆನೆಗಳನ್ನ ದಸರಾಗೆ ಬಳಸ್ಬೋದು, ಕ್ಯಾಪ್ಚರ್ಗೆ ಬಳಸ್ಬೋದು.
ಬಳಸ್ಬೋದು ಬಳಸ್ಬೋದು.
ಹಂಗೆ ಈಗ ಮುಂದೆ ಏನಾದರೂ ಮಾತಾಡ್ಕೊಂಡಿದ್ದೀರಾ ನೀವು, ಅದನ್ನು ಕ್ಯಾಪ್ಚರ್ಗೆಲ್ಲ ಬಳಸ್ಬೋದು. ವೇದ ಆಗಿರ್ಬೋದು, ನಮ್ಮ ಕಾಜೂರು ಕರ್ಣ ಆಗಿರ್ಬೋದು, ಎಲ್ಲದಕ್ಕೂ ಆಗುತ್ತೆ.
ಅವು ಎರಡೂ ಎಲ್ಲದಕ್ಕೂ ಆಯ್ತದೆ.
ದಸರಕ್ಕೂ ಹ್ಞೂ ಆನೆ ಹಿಡಿಯೋಕ್ಕೂ ಸರಿ, ಆ ಥರ.
ದಸರಕ್ಕೂ ಸರಿ, ಆನೆ ಹಿಡಿಯೋಕ್ಕೂ ಸರಿ ಸರಿ.
ಹ್ಞೂ
ಈಗ ಇಂಥ ಕೆಲಸ, ಈಗ ಈ ಕ್ರಾಲ್ ಕೆಲಸ ಎಲ್ಲ ಮಾಡಲೇಬೇಕು, ಇಂಥ ಸರಗಳೆಲ್ಲ ತಗೊಳ್ಬೇಕು, ಇದು ಅದ್ರ ಕೈಲಿ ಮಾಡಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ಮಿಶ್ರಿಸಿ ಕೆಲಸ ಕಲಿಸಿ ಮಡಗಿದಾಗ ಎಲ್ಲದರಲ್ಲೂ ರೆಡಿ ಇರ್ತದೆ.
ಹ್ಞೂ
ಮತ್ತು ಈ ಕೊಂಬು ಉದ್ದ ಇದ್ದಾಗ ಏನು ಮಾಡ್ತೇವೆ ಅಂದರೆ ಎಲ್ಲ ಕೊಂಬಲ್ಲೇ ಹಿಡಿದು ಅದನ್ನು ಹಂಗೆ ಹಂಗೆ ತಡೀತದೆ ಅದು.
ಹಾಂ, ಈಗ ನಮ್ಮ ಹರ್ಷ ಮಾಡುತ್ತಲ್ಲ. ಹ್ಞೂ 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 ಎರಡು ಆನೆಗಳು.
ಆ ಥರ ಎಲ್ಲ ಕೆಲಸಕ್ಕೆ ಬಾಳಿಕೆಗೆ ಬರ್ತದೆ ಎರಡು ಆನೆಗಳದ್ದು. ಇದು ಈ ಥರ ಆನೆನ ಎಳೆಯುವಂಥದ್ದು.
ಹ್ಞೂ
ಇದಕ್ಕೆಲ್ಲ ಅದೇ ಬಾಕಿದು ಸಾಮಾನುಗಳೆಲ್ಲ, ನೀರು ಇಂಥವೆಲ್ಲ, ಏನು ಹಗ್ಗ ಇಂಥವೆಲ್ಲ ತೊಗೊಂಡು ಬೇಗ ಅಲ್ಲಿಗೆ ಹೋಗಬೇಕು, ಆನೆ ಎಳ್ಸ್ಕೊಂಡು ಬರೋಂಥದಕ್ಕೆಲ್ಲ ಈ ಥರ ಎಲ್ಲ ಇರ್ತದೆ.
ಹೋಗೋದು ಇರ್ತದೆ. ಈಗ ಇದನ್ನ ಯಾರು ಬಳಗಿಸ್ತಾ ಇರೋರು ಮಕನಾನ?
ಇಲ್ಲಿ ಗೋಪಾಲ್ ಅಂತ ಒಬ್ಬ ಇದ್ದಾನೆ, ಅದು ಬಿಟ್ಟರೆ ಸತೀಶ,
ಗೋಪಾಲ ಅಂತ. ಹ್ಞೂ. ಆ ಕಡೆ ವೇದನ್ನ ಪಳಗಿಸ್ತಾ ಇರೋರು?
ಈಗ ಮಣಿ, ಸಂತೋಷ್ ಅಂತ.
ಹ್ಞೂ. ಮಣಿ ಸಂತೋಷ ಅನ್ನೋರು. ಕಾಜೂರು ಕರ್ಣನ ಪಳಗಿಸ್ತಾ ಇರೋರು?
ಅದು ಗಣೇಶ, ಮತ್ತು ಅಲ್ಲಿಂದ ಬೋಜಪ್ಪ ಅಂತೇಳಿ ಇತ್ತು ಅದರಲ್ಲಿ.
ಬೋದು. ಹ್ಞೂ. ಈಗ ಮೂರು ಆನೆಗಳು ಕ್ರಾಲಲ್ಲಿದ್ದಾವೆ. ಬಬ್ರು ಆನ ಮತ್ತು ರಾಜನೆಲ್ಲ ಯಾವ ಥರ ಹೇಳಿದ ಮಾತೆಲ್ಲ ಕೇಳಿಕೊಂಡು ಇದಾವ, ಆ ಥರನೇ ಬರುತ್ತೆ ಅಂತ ನೀವು ಅಂತ ಅಂತೀರ.
ಆ ಥರನೇ ಬರ್ತದೆ, ಆ ಥರನೇ ಬರ್ತದೆ, ಆ ಥರನೇ ಬರಬೇಕು.
ಹ್ಞೂ. ಎಷ್ಟು? ಹ್ಞೂ
ನಮ್ಮ ಒಂದು ಹಿಡಿತ ಅಂದರೆ ಅದು ಅಂತ.
ಹ್ಞೂ
ಆ ಹಿಡಿತನ ನಾವು ಏನು ಹೇಳ್ತೀವಿ ಅಂದರೆ, ನಮಗೆ ಒಂದು ಈಡು ಅಂತ ಹೇಳಿದರೆ ಆ ಆನೆಗೆ ಅದನ್ನು ನಾವು ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅಂದಾಜು ಏನು ಹೇಳಿದೆ ಅವು ಯಾವುದೇ ಮಾತಾಡೋಂಥದ್ದಲ್ಲ.
ಹ್ಞೂ
ಹಂಗಿದ್ದಾಗ ಎಲ್ಲನೂ ನಾವು ಹೇಳ್ದಂಗೆ ತಿಳ್ಕೊಬೇಕು ಅದು.
ಹ್ಞೂ
ಹಾಗೆ ಆದಾಗ ಈ ಕಡೆಯಿಂದ ಹೇಳೋ ಬುದ್ಧಿ ಅಂತ ಇದೆಯಲ್ಲ ಅನುಭವ, ಅದು ಕರೆಕ್ಟಾಗಿ ನಾವು ಹೇಳ್ತಾ ಹೋದರೆ ಆ ಮಾತುಗಳನ್ನ ಕಲಿತಾ ಬಂದರೆ ತಿಳಿತದೆ.
ಹ್ಞೂ ಹ್ಞೂ ಬೇಗ
ಅದರಿಂದ ನಾವು ಹೇಳ್ದಂಗೆ ಕೆಲಸ ಮಾಡ್ಕೊಂಡು ಅದು ನೋಡಿ ಇನ್ನೂ
ಎಷ್ಟು ಅವನು ಈ ಕಾಜೂರು ಕರ್ಣನ ನೋಡಿ ತುಂಬ ಗಲಾಟೆ ಮಾಡ್ತಾನೆ ಅಲ್ವಾ ಅಡಬಿಣ ಅವನು ಕಾಜೂರು ಕರ್ಣಂದು ತುಂಬ ಸ್ಟ್ರಾಂಗು.
ತುಂಬ ಗಲಾಟೆ, ರಾಂಗು. ಸ್ವಲ್ಪ ಸ್ಪೀಡೇ ಭಾಳ ಸ್ಪೀಡ್ ಇದೆ.
ನೋಡಿ ಅಲ್ಲಿ ಇದಕ್ಕೇನೆ ಹೊಡಿತಾ ಇದ್ದಾನೆ ಇದಕ್ಕೆ ಅಲ್ಲಿರೋ.
ಅಲ್ಲೆಲ್ಲ ಇದು ಆ ಇಡೀ ಜಾಗ ಜೀಪಿಗೆಲ್ಲ ಓಡಿ ಬರೋದು ಎಲ್ಲ ಹೊಡಿಯೋಕ್ಕೆ ಇದೆಲ್ಲ ಇದು ಮಾಡಿದೆ.
ಹ್ಞೂ ಹ್ಞೂ
ಅದು ಗಾಡಿಗೆಲ್ಲ ಆಗ ಹೊಡಿಯೋಂಥ ಒಂದು ಪ್ರಯತ್ನ ಮಾಡ್ತಿತ್ತು ಅದು ಹಿಂದೆ.
ಹಾಂ ಹೌದು.
ಇಂಥವೆಲ್ಲ ಈಗ ಏನು ಮಾಡ್ತೇವೆ ಅಂದರೆ ಕಾಡಿನ ಒಳಗಡೆ ಬಿಟ್ಟು ಸಾಯಂಕಾಲ ಆಯ್ತು ಅಂದರೆ ಊರಿನ ಒಳಗಡೆ ಹೋಗೋದು.
ಹ್ಞೂ.
ಇದರ ರೂಢಿಗಳು ಹಂಗೆ, ಅಭ್ಯಾಸಗಳು.
ಅದು ತಗೊಂಡು ಇಸ್ಕೊಂಡು ತಿಂತ ಇಲ್ವಾ ಕುಸ್ರಿ ಎಲ್ಲನೂ?
ತಿಂತದೆ, ತಿನ್ನೋದೆಲ್ಲ ತಿನ್ಕೋತದೆ.
ಹ್ಞೂ ಹಾಂ.
ಹಿಂಗೆ ಸ್ವಲ್ಪ ಕೋಪದಲ್ಲೇ ಆಟ ಆಡ್ತದೆ.
ಕೋಪ ಅದಕ್ಕೆ. ಮದ ಏನಾರು ಇದೆಯಾ ಡೊಬೆಣ?
ಮದ ಇದೆ ಇದಕ್ಕೆ,
ಇದೆಯಾ? ಓ, ಅದಕ್ಕೆ ಅಷ್ಟು ಗಲಾಟೆ ಮಾಡ್ತಾವನೆ.
ಗಲಾಟೆ ಮಾಡ್ತಾ ಇರೋಂಥದ್ದು.
ಕೊಂಬೆಲ್ಲ ಎಷ್ಟೆಷ್ಟು ಉದ್ದ ಆಯ್ತು ಅದು.
ಹೌದು,
ಕಬಡ್ಡಿ ಮಾವುತ ಹೋಗೋಕ್ಕೂ ಸ್ವಲ್ಪ ಭಯ ಪಡ್ತಾರೆ ನೋಡಿ ಅಲ್ಲಿ.
ಭಯ ಪಡಲೇಬೇಕಾಯ್ತದೆ, ಎಚ್ಚರಿಕೆ ಎಂಬುದು.
ಹ್ಞೂ ಹೌದು. ಎಷ್ಟು ದಿನ ಆಯಿತು ಮದ ಬಂದು?
ಮೊದಲು ಕಾಲಲ್ಲೇ ಬಂದಿತ್ತು ಅದು, ಕಾಡಿನಲ್ಲಿ.
ಅಲ್ಲೇ ಬಂದಿತ್ತಾ ಹಿಡಿಬೇಕಾದ್ರೇ?
ಕಾಡಿನಲ್ಲಿ ಹಿಡಿಯೋತ್ತಿಗೆ ಮದ ಇತ್ತು.
ಓ ಹ್ಞೂ.
ಎಲ್ಲ ಕಮ್ಮಿ ಆಗಬೇಕು ಈಗ. ಕಮ್ಮಿಯಾಗಿ ಅದು ಅವ್ರನ್ನ ತಿಳ್ಕೊ. ಅಲ್ಲಿ ನೋಡಿ, ಅಲ್ಲಿ ಗಲಾಟೆ ಮಾಡ್ತಾನೆ ಅಂದರೆ ಅದು ಮದ ಬಂದ ಆನೆಗೆ ಈ ಥರ ಇರ್ತದೆ.
ಅವನು ಎಷ್ಟು ಗಲಾಟೆ ಮಾಡ್ತಾನಲ್ಲ. ಹ್ಞೂ ಹ್ಞೂ.
ಸ್ವಲ್ಪ ದಿನ ತಡಿಬೇಕು.
ಈ ಥರದವೆಲ್ಲ ಪಳಗ್ಸೋದು ತುಂಬ ಕಷ್ಟ ಅಲ್ಲ?
ಈಗ ಅವ್ರು ಅದು ಮೊದಲಲ್ಲಿ ಕಷ್ಟ ಸ್ವಲ್ಪ, ನಾವು ಸ್ವಲ್ಪ ಉಪಾಯದಲ್ಲಿ ಹೇಳಬೇಕು.
ಹ್ಞೂ ಹೇಳಿದ ಮಾತು ಕೇಳಲ್ಲ.
ಕೇಳಲ್ಲ ಅಂದರೆ ನಾವು ಸ್ವಲ್ಪ ಉಪಾಯದಲ್ಲಿ ಸ್ವಲ್ಪ ದೂರನೇ ಇರಬೇಕು, ದೂರ ಇರಬೇಕು.
ಹ್ಞೂ
ಮತ್ತು ಜೊತೆಗೆ ಏನು ಮಾಡಬೇಕು ಅಂದರೆ ಅದನ್ನು ಒಂದು ನೈಸ್ ಮಾಡುವಂಥ ಒಂದು ಪಾಲಿಸ್ ಅಂದರೆ ಉಪಾಯ ಅಂತ ಕರಿತೀವಿ ನಾವು ಅದನ್ನ.
ಹ್ಞೂ ಹೌದು,
ಈಗಲೂ ಅದಕ್ಕೆ ಔಷಧಿ ಹಾಕೋದವರು ಸಣ್ಣ ಪುಟ್ಟ ಗಾಯಗಳನ್ನು ಮಾಡ್ಕೋತಾ ಇಲ್ಲ, ಗಾಯ ಈ ಥರ ಎಲ್ಲ ಬಂದಿರ್ತವೆ, ಆನೆ ಕಟ್ಟಿ ಎಳ್ಸ್ಕೊಂಡು ಬಂದಿದ್ದ ಥರ.
ಔಷಧಿ.
ಅದಕ್ಕೆ ಔಷಧಿ ಎಲ್ಲ ದೂರಿಂದ ಸ್ಪ್ರೇ ಮಾಡ್ತಾರೆ ಅಲ್ಲಿ ತಗೊಂಡು ಒಂದು ಕಡ್ಡಿಯಿಂದ ಬಟ್ಟೆ ಮಾಡಿಕೊಂಡು ಎಣ್ಣೆ ಗಿಣ್ಣೆ ಎಲ್ಲ ಬೇವಿನೆಣ್ಣೆ ಇಂಥವೆಲ್ಲ ಹಾಕ್ತಾರೆ.
ಹ್ಞೂ ಹ್ಞೂ ಬೇವಿನ ಎಣ್ಣೆ ಎಲ್ಲನೂ ಹಾಕ್ತಾಯಿದ್ದಾರೆ.
ನೊಣ ಕೂರಬಾರ್ದು, ಅಲ್ಲಿ ಹುಳ ಹಾಕ್ಬಾರ್ದು, ಇಂಥವೆಲ್ಲ ಆ ಗಾಯನ ಅದನ್ನ ಸರಿ ಮಾಡ್ಕೊಳ್ಳೋವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಬಟ್ಟೆಲೇ ನೀರು ತಗೊಂಡು ಅದನ್ನ ತೊಳೆಯುವಂಥದ್ದು.
ಹ್ಞೂ ಕೈಯೆಲ್ಲ ಮುಟ್ಟೋಕ್ಕಾಗಲ್ಲ.
ನಾವು ಕೈಯಲ್ಲಿ ತೊಳಿತೀವಿ ಅದು ಹಂಗೆ ಆ ಥರ ಎಲ್ಲ ಮಾಡಿ ಗಾಯನ ಸಣ್ಣಗೆ ರೇಸೆ ಗೀಸ್ ಬಂದಾಗೆಲ್ಲ ಕ್ಲೀನ್ ಮಾಡಿ ಔಷಧಿ ಅದಕ್ಕೆ ಹಾಕುವಂಥದ್ದು.
ಹ್ಞೂ
ಈ ಥರ ಅವು ಭಾಳ ಕೆಲಸ ಇರುತ್ತೆ.
ಅಬ್ಬ ತುಂಬ ಕೇರ್ ಮಾಡಬೇಕಲ್ಲ ಬೇಡ, ಸೊಂಡ್ಲಲ್ಲಿ ಏನಾದ್ರು ಹೊಡೆದ್ಬಿಟ್ರೆ.
3 ತಿಂಗಳು ಭಾಳ ಒದ್ದಾಡಬೇಕು ಅದರಲ್ಲಿ.
ಹ್ಞೂ
ಒಂದು ಹಿಂಗೇನೆ ಬೇಗ ಬರೋದಿಲ್ಲ.
ಹ್ಞೂ ಹೌದು.
ಆ ಬರದಿದ್ದಾಗ ಅಲ್ಲಿ ನೋಡಿ ಎಷ್ಟು ರಾಂಗ್ ಅದು.
ಹ್ಞೂ ಹ್ಞೂ
ಅದನ್ನ ಯಾವ ರೀತಿ ಮಾಡಬೇಕಂತ ನಾವೇ ಮಾಡಿದವರೇ ಕೂತ್ಕೊಂಡು ಬೇಜಾರು ಮಾಡಿ ಒಂದು ಸೈಡ್ ಕೂತ್ಕೊಂಡು ಅಳಬೇಕಾಯ್ತದೆ, ಏನು ಬೇಕಾ ಬೇಡ ಅಂತ ಅನ್ನಿಸ್ತದೆ.
ಹ್ಞೂ ಹ್ಞೂ ಇನ್ನೇನು ಮಾಡೋದು,
ಅದನ್ನೆಲ್ಲ ಯೋಚನೆ ಮಾಡಲಿಕ್ಕೆ ಹೋದಾಗ ಇನ್ನು ಹೆಂಗಾರು ಮಾಡಿ ಮಾಡಲೇಬೇಕು.
ಔಷಧಿ.
ಒಂದು ಜವಾಬ್ದಾರಿ ಅಂದಾಗ ಫುಲ್ಲು ಅದ್ರ ಮೇಲೆ ನಮಗೆ ನಿಗಾ ಇರಬೇಕು.
ಹ್ಞೂ ಹ್ಞೂ
ಯಾವುದ್ರದ್ದು ಆನೆ ಮೇಲೆ ಏನು ಗಾಯ ಆಗಿರ್ತದೆ ಅದನ್ನ ಕ್ಲೀನ್ ಮಾಡಬೇಕು. ಎಲ್ಲಿ ಒಂದು ಕುರ ಕಟ್ತಾರೆ ಅದು, ಮತ್ತು ಎಲ್ಲ ಎಲ್ಲೆಲ್ಲಿ ನೋವುಗಳೆಲ್ಲ ಇತ್ತು ಇವೆಲ್ಲ ಏನಾದ್ರು ದೊಡ್ಡದಾಗಿ ಆಗಬಾರ್ದು. ಅದಕ್ಕೆ ಈಗ ಬಿಸಿನೀರು ಕಾಯಿಸಿ ಎಲ್ಲಿ ನೋವು ಇರ್ತದೆ ಅಂತ ಗಾಯ ತೊಳೆಯೋದು, ಆ ನೋವು ಆದಂತೆಲ್ಲ ದಪ್ಪ ಬಂದರೆ ಅದಕ್ಕೆ ನೀರು ಹಾಕೋದು, ಎಲ್ಲ ಥರ ಮಾಡಿಕೊಂಡು ಮಕ್ಕಳಿಗೆ ಮನೇಲಿ ಏನು ಮನೇಲಿ ಮಕ್ಕಳಿಗೆಲ್ಲ ಒಂದು ಆರೈಕೆ ಮಾಡ್ತೀವಿ ಅದೇ ಥರ ಮಾಡಬೇಕು. ಹಾಗೆ ಮಾಡ್ತಾ ಹೋದಾಗ ಹೋಯ್ತಾ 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 ನಾಳೆಗೆ ಇನ್ನೊಂದು ದಿನ ಅದು ನಮಗೆ ಸಮಾಧಾನ ಮಾಡ್ಕೊಂಡು ಬರ್ತದೆ.
ಹ್ಞೂ
ಬರೋಲ್ಲ ಅಂತಲ್ಲ, ಬಂದೇ ಬರ್ತದೆ.
ಇವಾಗ
ಅದನ್ನು ನಾವು ಮಾಡಿ ಒಂದರ ಥರ ಈ ತಿಳ್ಕೋಬೇಕು. ಯಾಕೆಂದರೆ ಸ್ವಲ್ಪ ನಿಧಾನಿಸ್ಬೇಕು ಅಂತ. ಈಗ ನಾವು ದೊಡ್ಡ ಶಕ್ತಿನ ದೊಡ್ಡ ಶರೀರನ ನಾವು ಹೋಗಿ ದಢೀರಂತ ಏನು ಎದುರಿಸಿ ಮಡಗ್ಬಿಡ್ತೀವಿ ಅಂತಂದಾಗೆ ಅದು ಆ ಥರ ಬರೋಲ್ಲ.
ಆಗಲ್ಲ ಅದು. ಈಗ ಡಾಕ್ಟ್ರು ಬಂದು ಚೆಕಪ್ ಮಾಡ್ತಿದ್ದೀರಾ ಡೈಲಿ?
ಬರ್ತಾರೆ ಈಗ ಬಂದು ಇಲ್ಲಿ ಕೇಳ್ತಾರೆ, ಏನಾಗಿದೆ, ಏನು ಚೆನ್ನಾಗಿದೆಯಾ ಪರವಾಗಿಲ್ವಾ ಅಂತ ಎಲ್ಲ ಆನೆನ ರೌಂಡಾಗಿ ನೋಡ್ತಾರೆ.
ಅದು ಈಗ ಇವಾಗ ತಾನೇ ಹೋದ್ರು ಚಟಪ ಡಾಕ್ಟ್ರು ನೋಡಿದೆ. ಹ್ಞೂ ಹ್ಞೂ
ಹಂಗೆ ಅಲ್ಲಿ ಏನಾರು ಆಚೆ ಈಚೆ ನಾವು ಇದ್ದರೆ ಹೇಳ್ತೀವಿ, ಹೇಳ್ತಾರೆ ಅಲ್ಲಿ ಮಾಡೋರು.
ಹ್ಞೂ ಹ್ಞೂ
ನಾನು ಸಹ ಕೇಳಿದರೆ ನಾನು ಸಹ ಹೇಳ್ತೀನಿ. ಆಗ ಅವ್ರು ನೋಡಿಬಿಟ್ಟು ಅಂಥದಕ್ಕೆಲ್ಲ ಔಷಧಿ ಕೊಡ್ತಾರೆ.
ಇವಾಗ ಅಲ್ಲಿ ಮಾಡ್ತಿರೋದು ಔಷಧಿ ಹಾಕ್ತಾ ಇರೋದಾ?
ಹೌದು, ಅಲ್ಲಿ ಔಷಧಿ ಹಾಕೋದು.
ಹ್ಞೂ ಹ್ಞೂ ಗಾಯಗಳಿಗೆಲ್ಲ?
ಈ ಕಡೆ ಮಾತಾಡ್ಸ್ಕೊಂಡಿದ್ರೆ ಆ ಕಡೆಯಿಂದ ಹಾಕೋದು
ಓ, ಅವ್ರಿಗೂ ತುಂಬ ಕಷ್ಟಪ್ಪ.
ಕಷ್ಟನೇ. ಮತ್ತು ಈಗ ಗಾಯಗೆ ಹಾಕಿದಾಗ ಅದಕ್ಕೆಲ್ಲ ಈ ಉರಿ ಬರ್ತದೆ, ಅದು ಒಂಥರ ಹಾಂ ಆ ಥರ ಬಂದಾಗ ಒಂಥರ ಕಿಟ್ಲೆ ಮಾಡಬೇಕು ಅದು.
ಹ್ಞೂ ಅದೇ ಹೌದು. ಈಗ ಹ್ಞೂ ಅದು ಈಗ ನಮ್ಮ ಗಾಯ ಆದಾಗ ನಾವು ಡೆಟಾಲ್ ಏನಾದರೂ ಹಾಕಿದ್ರೆ ಹೆಂಗೆ ಉರಿ ಆಗುತ್ತೆ?
ನಾವು ಹಾಕ್ಸ್ಕೊಂಡು ಮೊನ್ನೆ ಇಂಜೆಕ್ಷನ್ ಕೊಟ್ಟು ಹಾಕಿದರೆ ಬಿಡಿ ಬಂದಿರ್ತೀವಿ ಬೆಡ್ಡಲ್ಲಿ.
ಹೌದು.
ಇದು ಹಂಗಲ್ಲ, ಇದು ನಿತ್ತಂಗೆ ಇರ್ತದೆ, ಮತ್ತು ಅದಕ್ಕೆ ಉರಿತದೆ, ಇದು ಕೋಪ ಬೇಗ ಬರ್ತದೆ.
ನಿಂತಂಗಿರುತ್ತೆ. ಹ್ಞೂ, ಕೋಪ ಬರುತ್ತೆ.
ಇವರಿಗೆ ಹೊಡೆದು ಬಿಡಬೇಕು, ಒದ್ದು ಬಿಡಬೇಕಂತಲೇ ಬರೋದಲ್ಲಿ.
ಹೌದು, ನಮ್ಮ ಬಬ್ರುವಾನೇ ಪಳಗಿದ್ದಾನೆ, ಅದರಲ್ಲಿ ಪಳಗ್ತಾನೆ. ಎಷ್ಟು ಗಲಾಟೆ ಮಾಡ್ತಿದ್ದ ನಮ್ಮ ಬಬ್ರುವಾನ ಅಲ್ವಾ?
ಬಡಗಂತದ್ದು ಗೇಣು ಬಬ್ರನ್ನ ನೋಡಿದ ಕೂಡಲೇ ಹೆದರಿಕೆ ಆಗ್ತಿತ್ತು.
ಹೆದರಿಕೆ ಆಗ್ತಾಯಿತ್ತು. ಹಂಗೆ ಇವರೆಲ್ಲ ಪಳಗ್ತಾರೆ, ಟೈಮ್ ಬೇಕು, ಸುಮಾರು ಟೈಮ್ ಬೇಕು.
ಟೈಮ್ ಬೇಕು, ಟೈಮ್ ಬೇಕು.
ಅಂದರೆ ಕ್ರಾಲ್ಗೆ ಹೊಡೆದು ಹೊಡೆದು ಆ ಕಡೆ ಈ ಕಡೆ ಎಲ್ಲ ಗಾಯ ಮಾಡ್ಕೊಂಡಿದ್ದಾನೆ.
ಹೌದು.
ಹ್ಞೂ, ನೋಡಲ್ಲಿ, ಅದು ಔಷಧಿ ಹಾಕಕ್ಕೆ ಹೋಗ್ತಿದಾರಲ್ಲ, ಸಿಟ್ಟು ಮಾಡ್ಕೋತಾವನೆ, ಉರಿ ಉರಿ ಆಗ್ತಿದೆಯಲ್ಲ ಅದಕ್ಕೆ.
ಹ್ಞೂ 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 ಸಿಟ್ಟು ಮಾಡ್ಕೊಳ್ತಾರೆ ಅದು. ಹೌದು, ಅದು ತುಂಬ ಗಾಯ ಆಗಿರೋದಿಲ್ಲ. ಈ ಮೇಲೆ ಸಕ್ಕಳ ಇದೆಲ್ಲ ಬಂದಾಗ ಆ ಥರ ಆಗಿರ್ತದೆ.
ಹ್ಞೂ ಹ್ಞೂ ಮಾಡ್ಕೋತಾರೆ.
ಅಂಥವಾಗೆಲ್ಲ ಹಾಕೋರು ಇದಿಲ್ಲ. ಆದರೆ ಈ ನೊಣ ಕೂತು ಹುಳ ಹಾಕ್ಬಿಡ್ತಾರೆ, ಜಾಸ್ತಿ ಆಯ್ತದೆ.
ನೋಡೋಣ ಕೂತ್ಕೊ, ಇನ್ನೂ ಜಾಸ್ತಿ ಆಗುತ್ತೆ ಹಾಕ್ಲಿಲ್ಲ ಅಂತಂದರೆ.
ಮತ್ತು ಅಲ್ಲಿಂದ ನೊಣ ತಾನೇ ಹೆಚ್ಚುತ್ತದೆ. ಯಾಕೆಂದರೆ ನೀರು ಹಾಕ್ತೀವಿ, ಅಲ್ಲಿ ಆ ಕೆಸರು ಇರ್ತದೆ, ಆ ಕೆಸರು ಶೀತಕ್ಕೋಸ್ಕರ ನೊಣ ಜಾಸ್ತಿ ಆಯ್ತದೆ.
ಹೌದು. ಹ್ಞೂ, ನೋಡೋಣ ಆಗುತ್ತೆ.
ಈ ಥರ ಎಲ್ಲ ಬಂದಾಗ ಅಲ್ಲಿ ಹುಳ ಹಾಕ್ಬಿಡ್ತದೆ ಅಂತ ಆ ಅಂದಾಜಲ್ಲಿ ನೋಡಿಕೊಂಡು ಈಗ ಅವರೆಲ್ಲ ಪೇಸಾಡ್ತಾ ಇದ್ದಾರೆ, ಹಾಕ್ಸ್ಕೊತದೆ. ಈಗ ಒಬ್ಬರು ಇಲ್ಲಿ ಆಡಿಸ್ತಿದ್ರೆ ಒಬ್ಬರು ಅಲ್ಲಿ ಹಾಕ್ತಿರ್ತಾರೆ.
ಅಲ್ಲೇ ಆಡಿಸ್ಬೇಕು, ಅದಕ್ಕೆ ಇಬ್ಬರು ಬೇಕೇ ಬೇಕಲ್ಲ.
ಬೇಕೇ ಬೇಕು. ಈ ಗುಂಡೇಟುಗಳೆಲ್ಲ ಜಾಸ್ತಿ ಇರ್ತವೆ ಈಗ ಆನೆಗಳಿಗೆ.
ಓಹೋ.
ಅಂಥವೆಲ್ಲ ಬಂದಾಗ ಊರಿಗೆ ಹೋದಾಗ ಹೊಡೆದಿರ್ತಾರಲ್ಲ, ಅದೆಲ್ಲ ದಪ್ಪ ಆಗಿಬಿಡ್ತದೆ ಲಾಸ್ಟಿಗೆ.
ಹ್ಞೂ
ದಪ್ಪಾಗಿ ಇಂಥ ನೋವು ಬಂದ ಒಂದಿಷ್ಟು ದಪ್ಪ ಕಾಣಿಸಿದಂಥ ಒಂದು ಇದರಲ್ಲಿ ಊದು ಬಂದಾಗ ಅಲ್ಲಿಗೆಲ್ಲ ಮಣ್ಣನ್ನು ಬೇಯಿಸಿ, ನಮ್ಮಲ್ಲಿ ಈ ಥರ ಎಲ್ಲ ಬೇಯಿಸಿ ಅಲ್ಲಿಗೆ ಹಾಕೋಂಥದ್ದು.
ಹ್ಞೂ ಹ್ಞೂ ಹ್ಞೂ.
ಆ ನೋವುಗಳನ್ನೆಲ್ಲ ಅದು ಎಳೆದಿರ್ತದೆ ಈ ಥರ.
ನಿಮ್ಮ 3 ತಿಂಗಳು ಬೇಕಲ್ವ ಬೇಡ?
ಇಲ್ಲಿ ಇದರೊಳಗಡೆ ಆ 3 ತಿಂಗಳು ಬೇಕೇ ಬೇಕು.
ಹಾಂ ಹಾಂ, ಬೇಕೇ ಬೇಕು.
3 ತಿಂಗಳು,
ಈಗ ಇದು ಬಬ್ರುವಾನ ಮತ್ತು ರಾಜನೆಲ್ಲ ಪಳಗ್ಸೋದಕ್ಕೆ 4 ತಿಂಗಳಾಗೋಯ್ತು,
4 ತಿಂಗಳೇ ಹೋಗ್ಬಿಡ್ತದೆ. ಅದು ಮಳೆ ಆಗ್ಬಿಡ್ತು, ಮಳೆ ಆಗ್ಬಿಡ್ತು.
ಮಳೆ ಆಗ್ಬಿಡ್ತು. ಹ್ಞೂ,
ಈ ಬೇಸಿಗೆಲೆಲ್ಲ 3 ತಿಂಗಳು ಸಾಕು,
ಇದು 3 ತಿಂಗಳು ಸಾಕಲ್ಲ ಬೇಸಿಗೆ.
ಸಾಕು 3 ತಿಂಗಳು ಸಾಕು.
ಹ್ಞೂ. ಈಗ ವೇದ ಹೆಂಗೆ ಒಂಥರ ಅಗ್ರೆಸಿವ್ ಥರ ಏನಾದರೂ ಇದು ಮಾಡ್ತಾನೆ, ಆ ಥರ ಗಲಾಟೆ ಏನಾದ್ರು ಮಾಡ್ತಾನೆ ಇಲ್ಲ ಸೈಲೆಂಟಾ?
ಇಲ್ಲ ಈಗ ವೇದ ಅಂದು ನೋಡಿದರೆ ಒಂದು ದೊಡ್ಡ ಗಲಾಟೆನೇ ಇಲ್ಲ ಅದು.
ಹ್ಞೂ ಹ್ಞೂ, ಗಲಾಟೆ ಇಲ್ಲ, ಸೈಲೆಂಟ್.
ಹ್ಞೂ ಹ್ಞೂ ಆಗಲೇ ಕೇಳಿಕೊಂಡು ಇದೆಲ್ಲ ತಿನ್ನೋಂಥದ್ದು. ಈಗ ಮೊನ್ನೆ ಬಂದಿರೋದು ಅದು, ಅದಾಗಲೇ ಕೇಳ್ಕೊಂಡು ತಿಂತಿರೋದೆಲ್ಲ ಮಾಡ್ತಾರೆ.
ಹ್ಞೂ, ಹೌದಾ?
ಹ್ಞೂ ವೇದ ಸ್ವಲ್ಪ ಸೈಲೆಂಟು, ಮತ್ತು ಹೆಂಗೋ ಕೊಡ್ತಾರಲ್ಲ ಅದು ಕೇಳಿ ತಿಂದು ಇವ್ರ ಮಾತು ಸ್ವಲ್ಪ ಕೇಳೋಣ ಅಂತ ಏನೋ ಅಂದಾಜು
ಓ ಪರವಾಗಿಲ್ಲ, ಸೈಲೆಂಟು. ಹ್ಞೂ, <laughs> ಅಲ್ಲ ಅದು ಅವನು.
ಆ ಥರ ಅಂದಾಜಾಗ್ತಾಯಿದೆ.
ಹಾಂ, ಅಲ್ಲ ಅಲ್ಲೂ ಕ್ಯಾಪ್ಚರ್ ಆಗಬೇಕಾದ ಸಂದರ್ಭನೂ ಅಷ್ಟು ಗಲಾಟೆ ಇರಲಿಲ್ಲ ಡಬೇಣ ವೇದಂದು ಅಷ್ಟು.
ಹೌದಾ? ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಕರ್ಕೊಂಬರ್ಬೇಕಲ್ಲ, ಗಲಾಟೆ ಏನಾದ್ರು ಮಾಡಿದ್ನಾ?
ಇಲ್ಲಿ ಕರ್ಕೊಂಡು ಬರ್ಬೇಕಾರೆ ಇಲ್ಲ ಗಲಾಟೆ ಏನು ನೋಡಿದವ್ರನ್ನ ಹೇಳಿದರು ಗಲಾಟೆ ಇಲ್ಲ, ಇದೊಂಥರ ತುಂಬ ಸ್ವಲ್ಪ ಸಾಧು ಅಂತ ಹಂಗೆ ಹೇಳ್ತೇವೆ.
ಗಲಾಟೆ ಏನಿಲ್ಲ. ಹ್ಞೂ ಹ್ಞೂ, ಸಾಧು. ಆದರೆ ಒಡೆದು ಸಾಯಿಸಿದ್ದು ಮಾತ್ರ ತುಂಬ ಇದು, ಅದಕ್ಕೆ ಜನ ಸ್ವಲ್ಪ ಇದು ಮಾಡಿದ್ರು.
ಭಾಳ ಕೋಪ ಬಂದ್ಬಿಡ್ತು.
ಅಂದರೆ ಫಸ್ಟು ಗೌರಿ ಅನ್ನೋ ಒಬ್ಬರು ಹೆಂಗಸ್ರು ಕೂಡ ಹಂಗೆ ಹೊಡೆದಿತ್ತಂತೆ, ಇವಾಗ ಜಾನಕಿ ಅನ್ನೋರ್ನು ಹಂಗೆ ಹೊಡೀತು.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಇಲ್ಲ ಇದನ್ನ ಹಿಡಿಲೇಬೇಕು ಅಂತ ಜನ ಇದು ಮಾಡಿದ್ರು ಅಂತ.
ಹಂಗೆ ಕೋಪ ಬಂದಾಗ ಯಾರಾದರೂ ಏನು ಮಾಡಿ ಮತ್ತೆ ಖುಷಿ ಇತ್ತು ಹಿಡಿಯೋಕ್ಕೆ ಆಗೋದಿಲ್ಲ, ಹೊಡೆದ್ರೆ ಗುಂಡೆ ಹಿಡಿ ಹೊಡಿಬೇಕು.
ಹ್ಞೂ, ಹೌದು. ಹ್ಞೂ, ಅದು ಕೊಟ್ಟಶ್ವಾದಾಗ ಈಗ ಬರುತ್ತೆ, ನುಗ್ಗುತ್ತೆ, ಅವಾಗ ಹೊಡೆದೇ ಹೊಡಿತದೆ.
ಮತ್ತೆ
ಯಾರು ಅಡ್ಡ ಸಿಕ್ಕಿದ್ರೆ ಹೊಡ್ಕೊಂಡು ಹೋಯ್ತಾ ಇರುತ್ತೆ.
ಹೊಡೀತವೆ. ಹೌದೌದು. ಈ ಹಿಡಿದಿರೋ ಆನೆಗಳಲ್ಲೆಲ್ಲ ತುಂಬ ಬರೀ ಗುಂಡೇಟು ಸಿಕ್ಕಾಪಟ್ಟಿದ್ದಾವೆ.
ಹೌದಾ?
ಅದನ್ನೆಲ್ಲ ನೋಡ್ತೀವಿ ನಾವು.
ಗುಂಡೇಟಿದೆಯಾ ಆನೆಗಳಲ್ಲಿ?
ಮತ್ತು ಅವರು ಈಗ ಬೆರೆಸ್ಬೇಕಲ್ಲ, ಅಂದರೆ ಅದು ಓಡೋದಿಲ್ಲ, ಪಟಾಕಿಗೆ ಎದುರೋದಿಲ್ಲ.
ಹ್ಞೂ ಹೌದು.
ಬಂದು ಪಟಾಕಿಗೆ ಬೇಕಾದ್ರೆ ಅಲ್ಲಿ ಹೊಡೀತು, ಅಲ್ಲಿಗೆ ಬಂದು ಹೊದೀತದೆ ಆನೆ.
ಹ್ಞೂ ಅವಾಗೆಲ್ಲ ಸ್ವಲ್ಪ ಭಯ ಪಡ್ತಿದ್ವಿ, ಇವಾಗಿಲ್ಲ.
ಈಗೆಲ್ಲ ಕಾಯಬೇಕು ನಾವು.
ಹ್ಞೂ ಕಾಯಬೇಕು ಅಲ್ಲ, ಆಗಲ್ಲ.
ಆ ಥರ ಮಾಡಿದರೆ ಅದು ಆಗಲ್ಲ.
ಹ್ಞೂ
ಅದು ಆ ಥರ ಮಾಡಲಿಕ್ಕೆ ಹೋದರೆ ನಾವು ಇನ್ನು ಯಾರೂ ಇಲ್ಲ ಅಂದಂಗೆ, ಅದು ಬಿಡೋದಿಲ್ಲ ಅದು.
ಹ್ಞೂ ಇವಾಗ ಕಾಜೂರು ಕರ್ಣ ಸ್ವಲ್ಪ ಸೈಲೆಂಟ್ ಆದ, ಅಂದರೆ ಔಷಧಿ ಎಲ್ಲ ಹಾಕಿ ಆದಮೇಲೆ.
ಹಾಂ, ಈಗ ತಿಂತಾ ಇದೆ, ಕೊಡ್ತಾ ಇದ್ದಾರೆ ಹಿಂಗೆ ಮಲಗ್ತವೆ ಎಲ್ಲ, ಮೂರೆಲ್ಲ ಮಲಗ್ತವೆ.
ಹ್ಞೂ ತಿಂತಾ ಇದೆಯಲ್ಲ. ಹ್ಞೂ ಮಲಗುತ್ತಾ ರಾತ್ರಿ ಟೈಮೆಲ್ಲ ಸುಮ್ಮ ಮಲಗುತ್ತಾ? ಮಲಗುತ್ತೆ, ಮೂರೂ ಮಲಗುತ್ತೆ.
ಮಲಗ ಹೌದು ಹೌದು ಹೌದು.
ಹ್ಞೂ ಕಾಜೂರು ಕರ್ಣಂದೇ ಗಲಾಟೆ ಜಾಸ್ತಿ. ಇವೆರಡು ಪರವಾಗಿಲ್ಲ, ಸೈಲೆಂಟು.
ಇಲ್ಲ, ಇದು ಪರವಾಗಿಲ್ಲ, ಅದನ್ನು ಪರವಾಗಿಲ್ಲ.
ಹ್ಞೂ ಹ್ಞೂ
ಗಲಾಟೆ ಮಾಡಿದೆ ಬಂದ ದಿನ ಈ ವೇದ ಅಂದ್ರಲ್ಲ, ಅದು ಪೂರ್ತಿ ಅಲ್ಲಿ ಹತ್ತಿ ನಿಂತ್ಕೊಂಡು ಎಲ್ಲ ನೆಸುತ್ತಿತ್ತ ಮೇಲೆ ಎಲ್ಲ ಕ್ರಾಲ್ನೇ ಎದುರಿ ಹೋಗಿದ್ರು.
ವೇದ. ಹಾಂ ಓ,
ಎರಡು
ಅದು ಏನು ಅಂದರೆ ಅವಾಗ ಇಂಜೆಕ್ಷನ್ ಪವರಲ್ಲಿ ಸ್ವಲ್ಪ ಕೂಲ್ ಮಂಕ್ ಮಂಕಾಗಿತ್ತು.
ಮಂಕ್ ಮಂಕಾಯಿ ನಿಂತಿತ್ತು. ಮತ್ತು ರಾತ್ರಿ ಹೊತ್ತು ಇಬ್ಬನಿ ಜಾಸ್ತಿ, ಕೋಟ ಜಾಸ್ತಿ ಆಯಿತು.
ಹಾಂ ಹ್ಞೂ ಹ್ಞೂ ಹೌದೌದು.
ಕೋಟ ಬಂದಷ್ಟು ಪವರ್ ಜಾಸ್ತಿ, ಅದರ ಔಷಧಿಗಳೆಲ್ಲ ಕಮ್ಮಿ ಆಗೋದು. ಹಂಗೆ ನೀರು ಹಾಕಿದಾಗ ಕಮ್ಮಿ ಆಗೋದು ಅದು.
ಹಾಂ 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 ಹಾಂ
ಹಿಂಗೆ ಬಂದಾಗ ಏನಾಗಿದೆ ಅಂದರೆ, ಅದು ರಾತ್ರಿ ಟೈಮ್ ಆಯ್ತಲ್ಲ, ಕೋಟೆಗೋಸ್ಕರ ಔಷಧಿ ಎಲ್ಲ ಕಮ್ಮಿ ಆಯಿತು.
ಹ್ಞೂ ಹಾಂ.
ಹತ್ತಿ ಬಿಡ್ತಲ್ಲ ಅದ್ರ ಮೇಲೆ, ಅದ್ರ ಮೇಲೆ ಕಾಲು ಏನು ಕೊಂಬಲ್ಲ ಮೇಲೆ, ಮತ್ತು ಮೂರು ಬಡಿಗೆ ಸೇರಿಸ್ಕೊಂಡು ಹಿಂಗೆ ಅಡಿಗೆ ಹಾಕಿ ಹಿಂಗೆ ಮೇಲೆ ಎತ್ತು ಅಲ್ಲಿ ಕಿತ್ತು ಬಿಸಾಡಿ ಹೊರಗಡೆ ಹೋಗಂಗಿಲ್ಲ.
ಓ ವೇದನಾ ಒಬ್ಬ
ಹಾಂ, ಅಷ್ಟು ಸ್ಪೀಡಲ್ಲಿ ಇತ್ತು ಅದು. ಹಿಂಗೆ ಕಮ್ಮಿ ಆದಮೇಲೆ ಶುರು ಮಾಡ್ತು.
ಇಂಜೆಕ್ಷನ್ ಪವರೆಲ್ಲ ಕಡಿಮೆ ಆದಮೇಲೆ ಅವ್ನು ಶುರು ಮಾಡ್ಕೊಂಡವನೆ. ಹ್ಞೂ ಎರಡು.
ಮತ್ತು 2 ದಿನ ಈಗ ಸುಮ್ಮನೆ ನಿಂತಿದ್ದಾರೆ.
ಹ್ಞೂ ಹಂಗೆ ಗಲಾಟೆ ಇತ್ತು. ಇವಾಗ ತಗೊಂಡು ತಿನ್ನೋದು.
ಈಗೆಲ್ಲ ಈ ತಿನ್ನೋದು, ಈಗ ಅವರಲ್ಲಿ ಸೊಪ್ಪು ಕೊಂಬೆಲ್ಲ ಕೊಡ್ತಾರೆ, ಸೊಪ್ಪೆಲ್ಲ ಹಾಕ್ತಾರೆ, ಅದನ್ನ ತಿನ್ಕೊಂಡು ನಿಂತಿರೋಂಥದ್ದು ಇದೆಲ್ಲ ಸುಮ್ಮನೆ ಈಗ ನಿಂತಿರ್ತಾರೆ.
ಹ್ಞೂ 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 ಈಗ ಕೂಲಾಗಿದ್ದಾನೆ. ತುಂಬ ಗಲಾಟೆ ಮಾಡಿದ್ದಾನೆ ಅಲ್ವಾ?
2-3 ದಿನ ಗಲಾಟೆ ಮಾಡಿದೆ.
ಒಬ್ಬ 3 ದಿನ.
ಅದಕ್ಕೆ ಹೇಳೋದು, ಇಂಥವೆಲ್ಲ ಈಗ ನಾವು ಸ್ವಲ್ಪ ಗಟ್ಟಿಯಾದ ವಸ್ತುವೇ ಹಾಕಬೇಕು.
ಹ್ಞೂ ಹೌದು.
ಗಟ್ಟಿಯಾಗಿರೋದು ಮತ್ತು ಸರಗಳು ಸೈಜು ಏನು ಸೆಲೆಕ್ಷನ್ ಇರ್ತದೆ, ಆ ಆನೆಗೆ ತಕ್ಕ ನಾವು ಅದನ್ನ ಮಾಡಿದಾಗ ಮಾತ್ರ ಅವು ಅದನ್ನ ಮುರಿಯೋಕ್ಕಾಗಲ್ಲ, ತಳ್ಳಿ ಬೀಳ್ಸೋಕ್ಕಾಗಲ್ಲ, ಇದೆಲ್ಲ ಇರ್ತದೆ.
ಹ್ಞೂ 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 ಈಗ ನೀವು ಮುದ್ದೆ ಏನು ಕೊಡಲ್ಲ ಅಲ್ವಾ ಇವಾಗ?
ಮುದ್ದೆ ಈಗೆಲ್ಲ ಮುದ್ದೆ ಸ್ವಲ್ಪ ದಿನ ಕಳಿಬೇಕು.
ಹ್ಞೂ ಸೊಪ್ಪು ಕೊಸರಿ.
ಸೊಪ್ಪು, ಭತ್ತ, ಹುಲ್ಲು, ಬೆಲ್ಲ ಇದು ಕೊಡೋದು.
ಹ್ಞೂ ಕೊಸರಿ ಕೊಡ್ತೀರಾ? ಈ ಥರ ಇದ್ದಾವೆ ಸದ್ಯಕ್ಕೆ. ವೇದ ಮತ್ತು ಕಾಜೂರು ಕರ್ಣನ ಗಲಾಟೆ ಜಾಸ್ತಿ ಆಗಿತ್ತು.
ಹೌದು, ನೌಕನ ಪರವಾಗಿಲ್ಲ.
ಮಕನ ಪರವಾಗಿಲ್ಲ, ಸೈಲೆಂಟಾಗಿ. ಕ್ರಾಲಲ್ಲಿರೋಂಥ ಆನೆಗಳ ಬಗ್ಗೆ ಎಲ್ಲ ಮಾಹಿತಿಗಳನ್ನ ನೀಡ್ತೀರಾ. ಮುಂದೆನೂ ಕೂಡ ಹೀಗೆ ಮಾಹಿತಿನ ನೀಡ್ತಾ ಇರಿ ನಮಗೆ ಅಂತ ಹೇಳ್ತಾ ನಿಮ್ಗೊಂದು ದೊಡ್ಡ ಧನ್ಯವಾದಗಳು.
<laughs> ನಮಸ್ತೆ ಮೇಡಮ್.
Thank you. ಇದಿಷ್ಟು ನನ್ನ ಹಿಂದೆ ನೋಡ್ತಿರೋಂಥ 3 ಆನೆಗಳು ಕೂಡ ಕ್ರಾಲಲ್ಲಿದ್ದಾವೆ. ಕ್ರಾಲಲ್ಲಿರೋ ನನ್ನ ಆನೆಗಳನ್ನ ಪಳಗಿಸೋದು ತುಂಬ ಕಷ್ಟ ಅಂತ ಹೇಳ್ತಾ ಈ ವಿಡಿಯೋನಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.